hareraama. ಯಾವುದಕ್ಕೆ ನಾವೆಲ್ಲರೂ ಪರಿವಾರವೋ, ಚರಾಚರ ಜಗತ್ತಿನ ಸಮಸ್ತ ಜೀವಗಳು, ದೇವರುಗಳು, ಖಗೋಲ ಭೂಗೋಲ ಎಲ್ಲವೂ ಯಾವುದಕ್ಕೆ ಪರಿವಾರವೋ ಅಂತಹ ಆತ್ಮಜ್ಯೋತಿಗೆ, ಪರಂಜ್ಯೋತಿಗೆ ಮೊದಲಾಗಿ ಪ್ರಣಾಮಗಳನ್ನು ಸಲ್ಲಿಸ್ತೇವೆ. ಆಪ್ತವಾದ ದಿನ, ಆತ್ಮೀಯವಾದ ದಿನ ಇದು. ಯಾಕೆಂದರೆ ಆಪ್ತ ಆತ್ಮೀಯ ವರ್ಗಕ್ಕೆ ಸಲ್ಲುವಂಥ ಸೇವಕರು ಇಂದಿನ ಸೇವೆಯನ್ನು ನಿರ್ವಹಿಸುವವರು. ಶ್ರೀ ಪರಿವಾರ, ಪರಿವಾರ ಅಂತಿತ್ತು ಒಂದು ಕಾಲದಲ್ಲಿ, ಆದರೆ ತಾನೇ ತಾನಾಗಿ ಅದು ಶ್ರೀ ಪರಿವಾರ ಎಂಬುದಾಗಿ ಮಾರ್ಪಟ್ಟಿದೆ. ಸಮಾಜ ಕೊಟ್ಟ ಪ್ರಶಸ್ತಿ ಅದು. ಪರಿವಾರದವರು ಕೇಳಲೂ ಇಲ್ಲ, ನಮಗೆ ಶ್ರೀ ಸೇರಿಸಿ ಅಂತ ಯಾರಾದರೂ ಕೇಳಿದ್ದಾರೆ ಪರಿವಾರದವರು? ಯಾರೂ ಕೇಳಿಲ್ಲ. ಆದರೆ ತಾನೇ ತಾನಾಗಿ ಅವರಿಗದು ಸಂದಿದೆ. ಪರಿವಾರ ಅಂದರೆ ಸುತ್ತುವರೆದು ಇರುವವರು. ಪರಿ ಅನ್ನೋ ಶಬ್ದಕ್ಕೆ ಸುತ್ತ ಅಂತ ಅರ್ಥ. ಪರಿವಾರ, ವಾರ ಅನ್ನೋ ಶಬ್ದ ಅದು ಒಂದು ರೀತಿ ತಡೆಯನ್ನು ಕೂಡ ಹೇಳ್ತದೆ. ಅಂದರೆ ಎರಡೂ ಕಡೆಯಿಂದ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥವ್ರು. ಈಗ ಒಂದು ವ್ಯವಸ್ಥೆಯನ್ನು ಇಲ್ಲದೆ ಇದ್ದರೆ ಪ್ರವಾಹದಾಗ ಎಲ್ಲರೂ ಬಂದು ನುಗ್ಗಿ ಬಿಡಬಹುದು, ಅವ್ಯವಸ್ಥೆ ಏರ್ಪಡಬಹುದು. ಹಾಗಾಗದಂತೆ ಸುವ್ಯವಸ್ಥೆ ಏರ್ಪಡಿಸ್ತಕ್ಕಂಥ ಒಂದು ಸೇವಕ ವರ್ಗ, ಆತ್ಮೀಯ ಸೇವಕ ವರ್ಗ ಅದು. ನಿಮಗೆಲ್ಲ ನಮ್ಮ ಬಾಯಿಂದಲೇ ಕೇಳಿ ತಿಳಿದಿರ್ತಕ್ಕಂಥ ಕಥೆಯನ್ನು ಮತ್ತೊಮ್ಮೆ ನೆನಪಿಸ್ತೇವೆ, ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ, ಪರಿವಾರ ಅಂದರೆ ಏನು ಅಂತ. ಅದು ದೊಡ್ಡ ಗುರುಗಳು ಕಾಶಿಯಲ್ಲಿದ್ದಾಗ, ಕಾಶಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾಗ ಅವರು ಗಂಗಾ ಸ್ನಾನಕ್ಕೆ ಹೋದ ಸಂದರ್ಭ, ಇದರಿಂದ ದ್ವಾರಕಾ ಪೀಠಾಧ್ಯಕ್ಷರು ಸಿಗ್ತಾರೆ ಅವರಿಗೆ. ಇದ್ರ ಬದಲಾಗ್ತಾರೆ ದೊಡ್ಡ ಗುರುಗಳು ಮತ್ತು ದ್ವಾರಕಾ ಪೀಠಾಧ್ಯಕ್ಷರು. ಅವ್ರ ಕೈಯಲ್ಲಿ ದಂಡ ಇತ್ತು, ದ್ವಾರಕಾ ಪೀಠಾಧ್ಯಕ್ಷರ ಕೈಯಲ್ಲಿ ದಂಡ ಇತ್ತು. ದೊಡ್ಡ ಗುರುಗಳ ಕೈಯಲ್ಲಿ ದಂಡ ಇರಲಿಲ್ಲ, ಶಿಷ್ಯರ ಕೈಯಲ್ಲಿತ್ತು. ನಮ್ಮಲ್ಲಿ ಎರಡು ಥರದ ಪದ್ಧತಿಗಳಿದೆ. ನೀವು ಕಾಂಚಿ ನೋಡಿದರೆ ಅವು ದಂಡ ಕೈಯಲ್ಲಿ ಇಟ್ಕೊಂಡಿರ್ತಾರೆ ಯಾವಾಗಲೂ. ಅದೇ ನಮ್ಮಲ್ಲಿಯೋ ಅಥವಾ ಇನ್ನೂ ಬೇರೆ ಕೆಲವು ಮಠಗಳಲ್ಲಿ ನೋಡಿದರೆ ದಂಡವನ್ನು ಶಿಷ್ಯರು ಇಟ್ಕೊಂಡಿರ್ತಾರೆ. ಕೆಲವು ವಿಶೇಷ ಸಂದರ್ಭಗಳನ್ನು ಹೊರತುಪಡಿಸಿದರೆ ಉಳಿದ ಸಂದರ್ಭಗಳಲ್ಲಿ ದಂಡವು ಪರಿವಾರದವರ ಕೈಯಲ್ಲಿರ್ತದೆ. ಹಾಗೆ ನಮ್ಮ ಪರಂಪರೆಗೆ ಅನುಸಾರವಾಗಿ ದೊಡ್ಡ ಗುರುಗಳು ಶಿಷ್ಯರ ಕೈಯಲ್ಲಿ ದಂಡವನ್ನು ಕೊಟ್ಟಿದ್ದರು. ಅದಕ್ಕೆ ಅವರು ಶಾಸ್ತ್ರೀಯವಾದ ಭಾಷೆಯಲ್ಲಿ ಪ್ರಶ್ನೆ ಕೇಳ್ತಾರೆ, ಕಿಮಿದಂ ವೈಯಧಿಕರಣ್ಯಂ, ಕಿಮಿದಂ ವೈಯಧಿಕರಣ್ಯಂ. ಶಾಸ್ತ್ರಗಳಲ್ಲಿ ಸಾಮಾನಾಧಿಕರಣ್ಯ ಮತ್ತು ವೈಯಧಿಕರಣ್ಯ ಅಂತ ಎರಡು ಶಬ್ದಗಳು.
ಈಗ ಆಧಾರ ಒಂದೇ ಆದರೆ ಅದಕ್ಕೆ ಸಾಮಾನಾಧಿಕರಣ್ಯ ಅನ್ನೋ ಶಬ್ದ, ಬೇರೆ ಬೇರೆ ಆದರೆ ವೈದಿಕರಣ್ಯ ಅಂತ. ಶಾಸ್ತ್ರೀಯವಾದ ಭಾಷೆಯಲ್ಲಿ ನಿಮ್ಮ ಕೈಯಲ್ಲಿ ಇರಬೇಕಾಗಿತ್ತಲ್ಲ ದಂಡ, ಶಿಷ್ಯರ ಕೈಯಲ್ಲಿ ಯಾಕಿದೆ ಅಂತ ಅವರು ಕೇಳಿದ್ದು. ದ್ವಾರಕೆಯ ಪೀಠಾಧ್ಯಕ್ಷರು ಬಹಳ ದೊಡ್ಡ ವಿದ್ವಾಂಸರು, ಅವತ್ತಿನ ಕಾಲದಲ್ಲಿ ಬಹಳ ದೊಡ್ಡ ವಿದ್ವಾಂಸರು. ಅದಕ್ಕೆ ದೊಡ್ಡ ಗುರುಗಳು ಕೊಟ್ಟ ಉತ್ತರ ಹಸ್ತಪಾದಾಧಿಪತಿ ಶಿಷ್ಯಾಹ. ತುಂಬ ಚೆನ್ನಾಗಿದೆ ಆ ಮಾತದು. ಹಸ್ತಪಾದಾಧಿಪತಿ ಶಿಷ್ಯಾಹ ಅಂದರೆ ದಂಡ ನಮ್ಮ ಕೈಯಲ್ಲೇ ಇದೆ ಅಂತ. ಅವರು ನಮ್ಮ ಕೈ ಕಾಲಿದ್ದ ಹಾಗೆ, ಪರಿವಾರ ಅಂದರೆ ಕೈ ಕಾಲಿದ್ದ ಹಾಗೆ, ಅವ್ರು ಹಿಡ್ಕೊಂಡು ನಾವು ಹಿಡ್ಕೊಂಡ ಹಾಗೆ, ಇದು ಬೇರೆ ಅಲ್ಲ. ನಿಮಗೆ ಈ ಶಬ್ದಗಳು ಯಾವ ಶಾಸ್ತ್ರದ ಗ್ರಂಥಗಳಲ್ಲೂ ಕೂಡ ಸಿಗೋದಿಲ್ಲ, ಮತ್ತು ಇದರ ತಾತ್ಪರ್ಯ ಅರ್ಥ ನಿಮ್ಗೆ ಯಾವ ಪುಸ್ತಕದಲ್ಲೂ ಕೂಡ ಸಿಗೋದಿಲ್ಲ. ಯಾರು ತುಂಬ ಅಂದರೆ ಅಂಥ ಯೋಗ್ಯತೆ ಇರ್ತಕ್ಕಂಥವ್ರು ಮಾತ್ರವೇ ಇದನ್ನು ವಿಮರ್ಶೆ ಮಾಡಲಿಕ್ಕೆ ಸಾಧ್ಯ, ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಬಾಂಧವ್ಯ ಎಂಥದ್ದು ಅಂದರೆ ಕೈಕಾಲಿನೊಟ್ಟಿಗೆ ಬಾಂಧವ್ಯ ಇದ್ದ ಹಾಗೆ. ಈಗ ನಮಗೆ ನಮ್ಮ ಕೈಕಾಲು ಹೇಗೋ ಹಾಗೆ ಎನ್ನುವಾಗ ಕೈಕಾಲಿಗೆ ನೀವು ಪ್ರತ್ಯೇಕ ಆದೇಶ ಹೊರಡಿಸ್ಬೇಕಾಗಿ ಬರ್ತದ. ಈಗ ನಡ್ಕೊಂಡು ಹೋಗ್ಬೇಕು ನೀವು, ಸಭೆ ಮುಗೀತದೆ, ಎದ್ದು ಹೋಗ್ತೀರಿ. ಎದ್ದು ಹೋಗುವಾಗ ಕಾಲಿಗೆ ಪ್ರತ್ಯೇಕವಾದ ಒಂದು ಆದೇಶ ಪತ್ರ ಕಳಿಸ್ಕೊಡ್ತೀರಾ? ಹೇಳೋದೇನು, ಹೇಳೋದಕ್ಕೆ ಇಂತಿಂಥ ಕಾರ್ಯಗಳನ್ನು ಮಾಡುವಂಥ ಪ್ರತ್ಯೇಕವಾಗಿ ಬರವಣಿಗೆಯಲ್ಲಿ ಕೊಡ್ತೀರಾ? ಬಾಯಲ್ಲಿ ಹೇಳ್ತೀರಾ? ಹೋಗಲಿ ಯೋಚನೆ ಮಾಡ್ತೀರಾ? ಯೋಚನೆ ಮಾಡೋದೇನು, ಎದ್ದು ಹೋಗ್ಬೇಕು ಅಂತ ಮಾತ್ರ ಹೊರತು ಕಾಲು ಏನು ಮಾಡಬೇಕು ಅಂತ ಯೋಚನೆ ಮಾಡಿರ್ತೀರಾ ನೀವು? ಏನೂ ಇಲ್ಲ. ನಿಮಗೆ ಯಾವಾಗ ಸಂಕಲ್ಪ ಬಂತು ಎದ್ದು ಹೋಗಬೇಕು ಅಂತ, ತಾನೇ ಒದಗಿ ಬರ್ತದೆ ಅದು. ಕಾಲು ಅದು ಹೇಳ್ತದೆ, ಕೈ ಸಹಕಾರ ಮಾಡ್ತದೆ ಕಾಲು ಹೇಳೋದಕ್ಕೆ, ನಡ್ಕೊಂಡು ಹೋಗ್ತದೆ ಅದು. ಅಲ್ಲೇನು ಸಮಸ್ಯೆ ಇಲ್ಲ. ಎಡಗಾಲು ಬಲಗಾಲು ಮಧ್ಯದಲ್ಲಿ ಸಮಸ್ಯೆ ಏನೂ ಇಲ್ಲ ಅಂತ. ಯಾರು ಮುಂದೆ ಹೋಗಬೇಕು ಅನ್ನೋ ಬಗ್ಗೆ, ಯಾರು ಮೊದಲು ಯಾರು ಮುಂದೆ, ಏನಾದರೂ ಸಮಸ್ಯೆ ಇದೆಯಾ? ಏನಿಲ್ಲ. ಎಷ್ಟು ಹೊಂದಾಣಿಕೆ ಇದೆ ನೋಡಿ. ಅದೊಂದು ತಮಾಷೆ ನೆನಪು ಮಾಡ್ಕೊಳ್ತಾ ಇರ್ತಾನೆ ಯಾವಾಗಲೂ. ಎಡಗಾಲಿಗೆ ಬೇಜಾರಾಗ್ಬಿಡ್ತು ಒಂದ್ಸರ್ತಿ ಅಂತ. ಯಾವ ಶುಭ ಕಾರ್ಯ ಇದ್ರು ತಾನು ಮುಂದೆ ಬಲಗಾಲು, ನಾನೇನಂತ ಕೆಡುಕು ಅಂತ, ನಾನೇನು ಬೇಡದವನು, ನೀನೇ ಹೋಗು, ನಾನು ಬರೋದಿಲ್ಲ ಅಂತ ನಿಂತ್ಕೊಂಡ್ಬಿಡ್ತಂತೆ ಎಡಗಾಲು. ಹೋಗೋಕೆ ಸಾಧ್ಯ ಇಲ್ಲ ಬಲಗಾಲಿಗೆ ಅಂತ. ಇದನ್ನು ಯಾಕೆ ಹೇಳ್ದು ಅಂದರೆ, ಪರಿವಾರ ಪರಿಪೂರ್ಣವಾಗುವುದು ಎಲ್ಲಿ ಅಂದರೆ ಎಲ್ಲಿ ಮಾತೇ ಬೇಕಾಗೋದಿಲ್ವ ಅಂತ ತಾನೇ ಗೊತ್ತಾಗ್ತದೆ. ಪರಿವಾರ ಪರಿಪೂರ್ಣವಾಗುವುದು ಎಲ್ಲಿ ಅಂದರೆ ಈ ಬಲಗಾಲ ಎಡಗಾಲ ಮಧ್ಯೆ ಸಮನ್ವಯ ಇದೆ ನೋಡಿ, ಅಂತ ಸಮನ್ವಯ ಬಂದಾಗ ಮತ್ತು ಆ ಒಂದು ಆ ಸಿಂಕ್ ನೋಡಿ ಹೇಗಿದೆ ಅಂತ. ವ್ಯಕ್ತಿತ್ವಕ್ಕೂ ಒಂದು ಆ ವ್ಯಕ್ತಿಗೂ ಆ ಅಂಗಗಳಿಗೂ ಎಂಥ ಒಂದು ಸಮನ್ವಯ ಇದೆ ನೋಡಿ.
ಅದು ಸಂಬಂಧ ಅಂತ ನೀವು ಹೇಳೋದಕ್ಕೆ ಕಷ್ಟ, ಯಾಕೆಂದರೆ ಅಷ್ಟು ಹತ್ತಿರ ಇದೆ ಅಂತ. ಸಂಬಂಧ ಅಂತ ಆಗ್ಬೇಕಾದ್ರೆ ಕೊಂಚ ದೂರ ಇರಬೇಕಾಗ್ತದೆ. ಅದು ಇದು ಎಷ್ಟು ಹತ್ತಿರ ಅಂದರೆ ಅದು ಒಂದೇ ಎನ್ನುವಷ್ಟು ಅಂಥದ್ದು ಅಂತ. ಹಾಗೆ ಇದೆ ಇಲ್ಲೂ ಕೂಡ. ಉದಾಹರಣೆಗೆ ಎಷ್ಟೋ ಸಂಗತಿಗಳನ್ನ ಸಮಾಜಕ್ಕೆ ನಾವು ತಿಳಿಸಿ ತಿಳಿಸಿ ಹೇಳಬೇಕಾಗ್ತದೆ. ಅದು ಪರಿವಾರದವರು ಸಹಜವಾಗಿ ಮಾಡ್ತಾ ಇರ್ತಾರೆ. ಅದು ಎಷ್ಟು ಹೇಳಿದ್ರೂ ಗೊತ್ತಾಗೋದಿಲ್ಲ. ಎಷ್ಟೋ ಸಂಗತಿಗಳು ಎಷ್ಟು ಹೇಳಿದ್ರೂ ಗೊತ್ತಾಗೋದಿಲ್ಲ, ಆದರೆ ಪರಿವಾರಕ್ಕೆ ಸಹಜವಾಗಿ ಅರ್ಥವಾಗಿ ಮಾಡ್ತಾ ಇರ್ತಾರೆ ಅವರು ಅದನ್ನು. ಅವರೊಳಗೆ ಸಮನ್ವಯ ಕೂಡ ಹಾಗೆ ಇರ್ತದೆ. ಈಗ ಎರಡೂ ಕಡೆ ನಮ್ಗೆ ಬೇರೆ ರೀತಿ ಅನಿಸ್ಬೋದು, ಇದೇನು ಗುರುಗಳು ಎಷ್ಟೋ ಸತಿ ಇಷ್ಟು ತಿಳಿಸಿ ತಿಳಿಸಿ ತಿದ್ದಿ ಹೇಳಬೇಕಾಗಿ ಬರ್ತದಲ್ಲ ಅಂತ. ಅದು ಒಂದು ಅಂಥದ್ದಿದ್ರೆ 100 ಅವರು ತಿಳಿದು ಮಾಡಿರ್ತಾರೆ. ಹಾಗೆ ಏನು ಅವ್ರಿಗೆ ಒಬ್ರಿಗೊಬ್ರು ಹೊಂದಾಣಿಕೆ ಇಲ್ಲ ಅಂತ ಅನ್ನಿಸ್ಬೋದು ನಮಗೆ. ಒಂದು ಜಾಗದಲ್ಲಿ ನಿಮಗೆ ಹಾಗೆ ಅನಿಸಿದ್ರೆ 100 ಜಾಗದಲ್ಲಿ ಹೊಂದಾಣಿಕೆ ಇರ್ತದೆ ಅಲ್ಲಿ. ಇಲ್ಲದಿದ್ದರೆ ಈ ರಥ ಮುನ್ನಡೆಯೋಕ್ಕೆ ಸಾಧ್ಯವೇ ಇಲ್ಲ. ಜಗನ್ನಾಥನ ರಥ, ಈ ನಮ್ಮ ಮಠ ಅಂದರೆ ಈ ಪುರಿ ಜಗನ್ನಾಥನ ರಥ ಇದ್ದಾಗ ಎಷ್ಟು ದೊಡ್ಡದು ಅದು, ಅಂಥ ದೊಡ್ಡ ವ್ಯವಸ್ಥೆ ಅದು. ಈ ಪುರಿ ಜಗನ್ನಾಥನ ರಥದಲ್ಲಿ ಎಷ್ಟು ವಿಶಾಲವಾಗಿ ಬ್ರಹ್ಮಾಂಡವಾಗಿರ್ತದೆ ಅದು. ಏನಾದ್ರು ಸಮನ್ವಯ ಇಲ್ಲದೇ ಇದ್ದರೆ ಆ ರಥ ಮುನ್ನಡೆಯೋದು ಹೋದ. ಇವತ್ತು ಈ ರಥ ಮುನ್ನಡ್ಕೊಂಡು ಹೋಗ್ತಾ ಇದೆ ಅಂದರೆ, ವ್ಯವಸ್ಥೆಗಳು ನಡೀತಾ ಇದ್ದಾವೆ ಅಂದರೆ ಆ ಮಟ್ಟದ ಸಮನ್ವಯ, ಆ ಮಟ್ಟದ ಅಂದರೆ ಸಂಸ್ಥಾನದ ಜೊತೆಗೆ ಸಮನ್ವಯ, ಪರಸ್ಪರ ಸಮನ್ವಯ ಇದ್ದರೆ ಮಾತ್ರವೇ ಅದು ಹಾಗೆ ಮುನ್ನಡೆಯೋದಕ್ಕೆ ಸಾಧ್ಯ. ಹಾಗೆ ಇನ್ನು ತಪ್ಪು ಸರಿ ಅನ್ನೋ ವಿಷಯ ಬಂದಾಗ ಕೈಕಾಲುಗಳು ತಪ್ಪು ಮಾಡೋದಿಲ್ವ? ಈ ನಮ್ಮ ನಮ್ಮ ಕೈಕಾಲುಗಳು ತಪ್ಪು ಮಾಡೋದಿಲ್ವ? ಮಾಡ್ತವೆ. ಅದು ಈ ಲೋಕದ ಧರ್ಮ, ಭೂಲೋಕದ ಧರ್ಮ ಅದು. ಈಗ ಸ್ವರ್ಗ ಲೋಕಕ್ಕೆ ಹೋದರೆ ಅಲ್ಲಿ ತಪ್ಪೇ ಇಲ್ಲ, ಸರಿ ಮಾತು ಅಂತ. ನರಕಕ್ಕೆ ಅಥವಾ ಅಸುರ ಲೋಕಕ್ಕೆ, ಪಾತಾಳ ಲೋಕಕ್ಕೆ ಹೋದರೆ ಸರಿ ಅಂತಿಲ್ಲ, ತಪ್ಪು ಅಂತ ಅಲ್ಲಿ ಅಂತ. ಈ ಮನುಷ್ಯ ಲೋಕದ ಗುಣ ಅದು, ಎರಡೂ ಇರ್ತದೆ. ಕೆಲವು ಬಾರಿ ತಪ್ಪುಗಳು ಆಗ್ತವೆ. ಏನೀಗ ಅಂತ ಆ ಸೀತೆಯ ಮಾತನ್ನು ನೆನಪಿಸ್ತೇವೆ ನಾವು ನಿಮಗೆ. ನಕಶ್ಚಿನ್ ನಾಪರಾಧ್ಯತೆ, ತಪ್ಪು ಮಾಡದೇ ಇದ್ದವರು ಯಾರೂ ಇಲ್ಲ ಈ ಪ್ರಪಂಚದಲ್ಲಿ. ತಪ್ಪು ಮಾಡದೇ ಇದ್ದವರು ಯಾರಿದ್ದಾರೆ? ಎಂಥ ವಸಿಷ್ಠ ವಿಶ್ವಾಮಿತ್ರರೇ ಆದರೂ ಈ ಲೋಕಕ್ಕೆ ಬಂದ ಮೇಲೆ ಎಲ್ಲ ಒಂದು ಕಡೆಗೆ ವ್ಯತ್ಯಾಸ ಆಗಿರ್ತದೆ. ಅಂದರೆ ಈ ಲೋಕದ ಗುಣ, ಈ ಲೋಕದ ಧರ್ಮ ಅದೇ ದೊಡ್ಡ ವಿಷಯ ಅಲ್ಲ. ಆ ತಪ್ಪು ಎನ್ನುವಂಥದ್ದು ದೊಡ್ಡ ಸಂಗತಿ ಅಲ್ಲ. ನಾವದನ್ನು ತಿದ್ದುಕೊಂಡು ಮುಂದೆ ಹೋಗುವಂಥದ್ದು ಅದು ಇರುವಂಥದ್ದು. ಮೋಹನ ಹೇಳಿದ ಹಾಗೆ ಪ್ರತಿಯೊಂದು ತಪ್ಪು ಕೂಡ ಒಂದು ಕಲಿಕೆಯ ಅವಕಾಶ, ಅದೊಂದು ಪಾಠಕ್ಕೆ ಸಂದರ್ಭ, ಅದೊಂದು ತಿಳ್ಕೊಳ್ಳೋದಕ್ಕೆ ಸಂದರ್ಭ ಅಂತ. ಹಾಗೆ ನಾವು ತೆಗೆದುಕೊಂಡಾಗ ತಪ್ಪು ಕೂಡ ಒಂದು ಅವಕಾಶವಾಗಿರ್ತದೆ ನಮ್ಮ ಪಾಲಿಗೆ. ಹಾಗಾಗಿ ತಪ್ಪಿನ ವಿಷಯ ದೊಡ್ಡದೇನೂ ಇಲ್ಲ, ತಪ್ಪಿಗಿಂತ ದೊಡ್ಡ ತ್ಯಾಗ ಇರ್ತದೆ ಅವರದ್ದು.
ಈಗ ಇಷ್ಟರ ಮಟ್ಟಿಗಾದರೂ ಪರವಾಗಿಲ್ಲ. ಕೆಲವು ವರ್ಷಗಳ ಹಿಂದಕ್ಕೆ ಈ ಪರಿವಾರದವರು ಎಷ್ಟು ಕಷ್ಟದಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ನಾವೊಂದು ಲೇಖವನ್ನು ಬರೆದಿದ್ವಿ ಈ ಕುರಿತು ಕೆಲವು ವರ್ಷಗಳ ಹಿಂದೆ. ಒಂದು ಅಂದರೆ ಎಷ್ಟು ತೊಂದರೆಗಳಿರ್ತಿತ್ತು ಅವರಿಗೆ, ಈಗಲೂ ಇಲ್ಲ ಅಂತಲ್ಲ, ಅದಕ್ಕೆ ಹೋಲಿಸಿದ್ರೆ ಈಗ ಉತ್ತಮ. ಯಾಕೆಂದರೆ ನಾವು ಸ್ವಲ್ಪ ಸಮಯ ಸಮಯ ಒಂದು ವ್ಯವಸ್ಥೆ, ಒಂದು ರೂಪಕ್ಕೆ ನಮ್ಮ ವ್ಯವಸ್ಥೆ ಬಂದಿದೆ ಇವತ್ತು. ಹಾಗಾಗಿ ಅವರಿಗೆ ಊಟ, ತಿಂಡಿ ಅಥವಾ ನಿದ್ದೆ ಅದಕ್ಕೆಲ್ಲ ಒಂದು ಅವಕಾಶ ಅಂತ ಇರ್ತದೆ ಈಗ. ಆದರೆ ಒಂದು ಕಾಲ ಹೇಗಿತ್ತು ಅಂದರೆ, ಊಟ ಇದ್ರಿತ್ತು ಇಲ್ದಿದ್ರಿಲ್ಲ, ತಿಂಡಿ ಇದ್ರಿತ್ತು ಇಲ್ದಿದ್ರಿಲ್ಲ, ನಿದ್ದೆ ಇದ್ರಿತ್ತು ಇಲ್ದಿದ್ರಿಲ್ಲ. ನಮ್ಮಲ್ಲಿ ಹಳೆ ಪರಿವಾರದಲ್ಲಿ ನಮ್ಮಲ್ಲೇ ಸ್ವಲ್ಪ ಹಿಂದಕ್ಕಿದ್ದವರಿಗೆಲ್ಲ ಇದು ಕೂಡ ಅರ್ಥ ಆಗ್ತದೆ ನಾವು ಹೇಳ್ತಾ ಇರುವಂಥದ್ದು ಅಂತ. ಮತ್ತು ಊಟ ಅದು ಎಂಥ ಸಿಗ್ತದೆ ಅಂತ ಗೊತ್ತಿಲ್ಲ, ಅದು ತಣಿದಿದ್ದೋ ಅಥವಾ ಅದು ಹಳಸಿದ್ದೋ, ಎಷ್ಟೋ ಬಾರಿ ಉಪ್ಪು ಹೆಚ್ಚೋ ಕಡಿಮೆಯೋ, ಅನ್ನ ಬೆಂದಿದೆಯೋ ಇಲ್ವೋ, ಇವೆಲ್ಲ ಹೋದ ಹೋದಲ್ಲಿ ಎಲ್ಲಿ ಎಲ್ಲ ಸರಿ ಇರ್ತದೆ ಹೇಳಿ. ಈಗ ಪರಿವಾರದವರು ನಿತ್ಯ ಅದೇ ಕೆಲಸ ಮಾಡುವಾಗಲೇ ಎಲ್ಲೋ ವ್ಯತ್ಯಾಸಗಳು ಬರುವಾಗ ಅಪರೂಪಕ್ಕೆ ಮಾಡುವವರು ಅವರು ಎಲ್ಲಿ ಎಲ್ಲ ಸರಿ ಮಾಡ್ತಾರೆ ಹೇಳಿ. ಗುರುಗಳ ಕಡೆ ಗಮನ ಇರ್ತದೆ, ಆದರೆ ಪರಿವಾರದ ಕಡೆ ಗಮನ ಇರೋದೇ ಇಲ್ಲ. ಹಾಗಾಗಿ ಅವ್ರಿಗೆ ಊಟ ಆಯಿತು ಇಲ್ಲೋ ಅಂತ ಗೊತ್ತಾಗೋದಿಲ್ಲ ಎಷ್ಟೋ ಬಾರಿ ಅಂತ. ಬಹಳ ಕ್ಲೇಶದಲ್ಲಿ ಅವರು ಕೆಲಸ ಮಾಡ್ತಾರೆ, ಬಹಳ ಕಷ್ಟದಲ್ಲಿ ಕೆಲಸ ಮಾಡ್ತಾರೆ. ಮನೆ ಬಿಟ್ಟು ತಂದೆ ತಾಯಿಗಳನ್ನು ಬಿಟ್ಟು ಬಂದಿರ್ತಾರೆ. ಒಂದು ರೀತಿ ಒಂದು ಮಿನಿ ಸನ್ಯಾಸದ ಹಾಗೆ ಇರ್ತದೆ ಅದು. ಈಗ ನಾವು ಕೂಡ ಮನೆ ತೊರೆದು ಬಂದಿರ್ತೇವೆ ಅಲ್ಲಿಗೆ. ಪೂರ್ಣ ಪ್ರಮಾಣದಲ್ಲಿ ಪೂರ್ಣಾವಧಿ ಅಂತ ಇದ್ರೂ ಕೂಡ ಅವರು ಮನೆ ಬಿಟ್ಟು ಬಂದಿರ್ತಾರೆ. ನಾವು ಯಾವ ಜೀವನ ಮಾಡ್ತಾ ಇರ್ತೋ ಹೆಚ್ಚು ಕಡಿಮೆ ಅದೇ ಜೀವನ ಮಾಡ್ತಾ ಇರ್ತಾರೆ ಅವರು ಕೂಡ. ಕೆಲವು ಸಾರಿ ನಮಗಿಂತ ಕಷ್ಟದಲ್ಲಿರ್ತಾರೆ, ಆದರೆ ಸಮಾಜಕ್ಕೆ ಅದರ ಕಲ್ಪನೆ ಇರೋದಿಲ್ಲ. ಹಾಗಾಗಿ ಒಂದು ಕಾಲದಲ್ಲಿ ಪರಿವಾರವನ್ನು ಸಮಾಜ ನೋಡುವ ನೋಟ ಚೆನ್ನಾಗಿರ್ಲಿಲ್ಲ. ಆ ಕಾಲದಲ್ಲಿ ಮಠದ ದಾಂಡಿಗರು ಅನ್ನೋ ಶಬ್ದ ಬಂದಿತ್ತು. ದಾಂಡಿಗರು ಅನ್ನೋ ಶಬ್ದ ಅಂದರೆ ಮೂಲತಃ ಬಂದಿದ್ದು ದಂಡ, ಈ ಬೆಳ್ಳಿ ಬೆತ್ತ ಇದೆಯಲ್ಲ ಅದನ್ನ ಹಿಡ್ಕೊಳ್ಳೋರು ದಾಂಡಿಕ, ಸಂಸ್ಕೃತದಲ್ಲಿ ಕೂಡ ದಾಂಡಿಕ ಅನ್ನೋ ಶಬ್ದ. ಅದಕ್ಕೆ ದಾಂಡಿಕ ಕನ್ನಡದಲ್ಲಿ ದಾಂಡಿಗ ಆಗಿದೆ. ದಂಡ ಹಿಡ್ಕೊಳ್ಳೋನು ಅಂತ ಅದಕ್ಕಷ್ಟೇ ಅರ್ಥ ಅದಕ್ಕೆ, ಅದು ಸರಿಯಾದ ಅರ್ಥದಲ್ಲಿ ಬಂದಿತ್ತು. ಆಮೇಲೆ ಇವರಿಗೆಲ್ಲ ಭೇಟಿ ಗೇಟಿ ಸಿಗದೇ ಇದ್ದಾಗ ಸಿಟ್ಟು ಬಂದಾಗ ಅದು ಆ ರೂಪದಲ್ಲಿ ಮಠದ ದಾಂಡಿಗರು ಒಂದು ರೂಪದಲ್ಲಿ ಪರಿವರ್ತನೆ ಆಗಿರ್ತದೆ ಕೊನೆಯಲ್ಲಿ ಅದು ಅಂತ. ಆದರೆ ಇವತ್ತು ಆ ರೀತಿ ಇಲ್ಲ. ಇವತ್ತು ಸಮಾಜವು ಕೂಡ ಪರಿವಾರವನ್ನು ತುಂಬ ಪ್ರೀತಿಯಿಂದ ಗೌರವದಿಂದ ನೋಡ್ತಾ ಇದೆ. ವ್ಯತ್ಯಾಸ ಇದೆ ಬಹಳ. ಆವತ್ತಿನ ಸಂದರ್ಭಕ್ಕೂ ಇವತ್ತಿನ ಸಂದರ್ಭಕ್ಕೂ ಬಹಳ ವ್ಯತ್ಯಾಸ ಇದೆ. ಬಹಳ ಕಷ್ಟ ಇದೆ. ಅವರು ಹೊಸಲಿಂದ ಕೆಲಸ ಮಾಡ್ತಾ ಇರ್ತಾರೆ. ಅವರು ಒಂದು ಕಡೆಗೆ ಸಮಾಜ, ಒಂದು ಕಡೆಗೆ ಗುರುಪೀಠ, ಮಧ್ಯದಲ್ಲಿರ್ತಾರೆ. ಆ ಕಡೆಗೆ ಅದು ಬಿಸಿ, ಈ ಕಡೆಗೆ ಇದು ಬಿಸಿ, ಎರಡು ಬೆಂಕಿ. ಕೆಲವು ಸಾರಿ ಅವರು ಬೈತಾರೆ, ಇವರು ಬೈತಾರೆ. ನಾವಾಗಲೇ ಹೇಳಿದಾಗ ಭೇಟಿ ಮಾಡಿಸಿದ್ರೂ ಕಷ್ಟ, ಮಾಡಿಸದಿದ್ರೂ ಕಷ್ಟ ಎನ್ನುವಂಥ ಸ್ಥಿತಿ ಅಂತ. ಯಾವುದೇ ಸಂದರ್ಭದಲ್ಲಿ ಆ ಒಂದು ಆ ಝಳ ಅವರಿಗೆ ತಗುಲುವಂಥದ್ದು. ಈಗ ಒಂದು ಗುರು ಒಂದು ಸೂರ್ಯ ಅಂತಂದರೆ ಈ ದೂರದಲ್ಲಿರೋರಿಗೆ ಬೆಳಕು ಮಾತ್ರ ಸಿಗುವಂಥದ್ದು, ಹತ್ತಿರ ಇರೋರಿಗೆ ಅವ್ರ ಬಿಸಿಯು ಸಿಗ್ತದೆ ಅಂತ.
ದೂರ ಇದ್ದರೆ ನಿಮ್ಮ ಹಾಗೆ ಅನುಕೂಲ, ಅದರ ಪ್ರಯೋಜನ ಮಾತ್ರ ಸಿಗ್ತದೆ ಅದರದ್ದು ಅಂತ. ಅದರ ಕ್ಲೇಶಗಳು ಯಾವುದೂ ಇಲ್ಲ. ಅದ್ರ ಹತ್ರ ಇದ್ದಾಗ ಹಾಗಲ್ಲ. ಈಗ ರಾಮನ ಹತ್ರ ಇರಬೇಕು, ಸೀತೆಯಾಗಿರ್ಬೇಕು, ಲಕ್ಷ್ಮಣನಾಗಿರ್ಬೇಕು ಅಂದ್ರೆ ವನವಾಸಕ್ಕೆ ತಯಾರಿರ್ಬೇಕು. ಸೀತೆಯಾಗಿರ್ಬೇಕು ಅಂದ್ರೆ ಅಪಹರಣಕ್ಕೆ ತಯಾರಿರ್ಬೇಕು, ಲಂಕಾವಾಸಕ್ಕೆ ತಯಾರಿರ್ಬೇಕು. ಲಕ್ಷ್ಮಣನಾಗಿರ್ಬೇಕು ಅಂದ್ರೆ ರಾವಣನ ಶಕ್ತಿ ಘಾತಕ್ಕೆ ತಯಾರಿರ್ಬೇಕು. ಹಾಗಿದೆ ನೋಡಿ ಅಂತ. ರಾಮನ ಹತ್ರ ಇದ್ದವರು ಅಂದ್ರೆ ಎಷ್ಟು ರಾಮ ಯಾವ ಒಂದು ಮಹಾ ಕಷ್ಟಗಳನ್ನು ಎದುರಿಸಿದ್ನೋ ಅದರ ಝಳ ಸುತ್ತಮುತ್ತ ಎಲ್ಲರಿಗೂ ಮುಟ್ಟೆ ಮುಟ್ತದೆ ಅಲ್ವಾ ಅಂತ. ಹಾಗಾಗಿ ಇದು ನಾವು ಅಂದ್ಕೊಂಡಷ್ಟು ಸರಳ ಅಲ್ಲ. ಇದು ಹೆಚ್ಚು ಕಡಿಮೆ ಮುನಿ ಜೀವನವನ್ನೇ, ಗುರು ಜೀವನವನ್ನೇ ಮಾಡ್ತಾ ಇರ್ಬೇಕಾಗ್ತದೆ. ಅವರು ಇರ್ತಾರೆ ಕೂಡ, ಅದೇ ರೀತಿಯಲ್ಲಿ ಇರ್ತಾರೆ. ನಮಗಂತೂ ಬಹಳ ಹೆಮ್ಮೆ ಇದೆ. ಯಾಕೆಂದ್ರೆ ಹೀಗೆ ಪರಿವಾರ ಸಿಗುವುದು ಕಷ್ಟವೇ. ಈ ನಾವು ಅನ್ಯಾನ್ಯ ಮಠಗಳಲ್ಲಿ ಕಾಣ್ತೇವೆ, ಪರಿವಾರ ಈ ರೀತಿ ಇಲ್ಲ ಅಲ್ಲಿ. ಪರಿವಾರ ಸ್ವಲ್ಪ ಭಯ ಹುಟ್ಟಿಸುವಾಗೇ ಇದೆ. ಆದರೆ ಇಲ್ಲಿ ಮಾತ್ರ ಹಾಗಿಲ್ಲ. ತುಂಬ ಸಾತ್ವಿಕವಾಗಿರ್ತಕ್ಕಂಥ ಪರಿವಾರ ಅದು, ಬಹಳ ಸಾತ್ವಿಕವಾಗಿರ್ತಕ್ಕಂಥ ಪರಿವಾರ. ಮತ್ತು ಅವರು ಶ್ರಮ ಪಡ್ತಾರೆ, ಸಮಾಜಕ್ಕೆ ಒಳ್ಳೇದು ಮಾಡಬೇಕು, ಮಠದಿಂದ ಗುರುಗಳಿಂದ ಆಗುವ ಲಾಭಗಳನ್ನು ಮಾಡಿಸ್ಕೊಡ್ಬೇಕು ಅನ್ನೋದಕ್ಕೆ ಯಾವಾಗಲೂ ಅವರು ಪ್ರಯತ್ನಶೀಲರಾಗಿರ್ತಾರೆ. ಅದನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಈಗ ನಿಮಗೆ ಎಲ್ಲವೂ ಕಾಣದೇ ಇರ್ಬೋದು, ಆದರೆ ನಮಗೆ ಅದು ಹತ್ತಿರದಲ್ಲಿ ಕಾಣ್ತಾ ಇರ್ತದೆ. ಹಾಗಾಗಿ ಆ ರೀತಿಯಲ್ಲಿ ಈ ಪರಿವಾರ ತನ್ನ ಸೇವೆಯನ್ನು ಮಾಡ್ತಾ ಬಂದಿದೆ. ಹಿಂದೆ ಒಮ್ಮೆ ನಾವು ನಿಮಗೆ ಹೇಳಿದ್ದು, ತಾಯಿ ಸ್ಥಾನದಲ್ಲಿರ್ತಾರೆ ಅಂತ ಪರಿವಾರದವರು ಅಂತ. ಈಗ ಸಾಮಾನ್ಯ ಮನುಷ್ಯನಿಗೆ ತಾಯಿ ಏನೆಲ್ಲ ಮಾಡ್ತಾಳೋ ಗುರುಗಳಿಗೆ ಅದನ್ನೆಲ್ಲ ಮಾಡ್ತಾ ಇರ್ತಾರೆ ಪರಿವಾರದವರು. ಹತ್ತಿರದಲ್ಲಿ ಇದ್ಕೊಂಡು ಈಗ ಅವರೇ ಭಿಕ್ಷೆ ಸಿದ್ಧತೆ ಮಾಡ್ತಾರೆ, ಅವರು ಭಿಕ್ಷೆಯನ್ನು ಬಡಿಸ್ತಾರೆ, ಅಥವಾ ಅವರು ಸ್ನಾನದ ಏರ್ಪಾಡು ಮಾಡ್ತಾರೆ. ಸಾಮಾನ್ಯವಾಗಿ ತಾಯಿ ಮಕ್ಕಳಿಗೆ ಮಾಡುವಂಥದ್ದು, ಶಿಷ್ಯರಿಗೆ ಮಾಡುವಂಥದ್ದು ಅಂಥದ್ದನ್ನು ಮಾಡ್ತಕ್ಕಂಥ ಅವಕಾಶವನ್ನು ಅವರು ಪರಿವಾರದವರು ಪಡ್ಕೊಂಡಿರ್ತಾರೆ. ಹಾಗಾಗಿ ಅದರ ಯೋಗಭಾಗ್ಯವೂ ಸಣ್ಣದಲ್ಲ, ಅದರ ಜವಾಬ್ದಾರಿ ಕೂಡ ಸಣ್ಣದಲ್ಲ, ಕ್ಲೇಶಗಳು ಕೂಡ ಸಣ್ಣದಲ್ಲ, ಫಲವೂ ಕೂಡ ದೊಡ್ಡದೇ, ಮಹಾಫಲವೇ ಅದಕ್ಕೆ ಇರ್ತಕ್ಕಂಥದ್ದು. ಈ ನಮ್ಮ ಪರಿವಾರ ನಾವಾಗಲೇ ಹೇಳಿದಾಗೆ ಉತ್ತಮವಾದ ಪರಿವಾರ, ಸಾತ್ವಿಕವಾಗಿರ್ತಕ್ಕಂಥ ಪರಿವಾರ, ತುಂಬ ಸಮನ್ವಯ ಇದೆ, ಸಮಾಜದ ಬಗ್ಗೆ ಅಲ್ಲೂ ಕಳಕಳಿ ಇರ್ತಕ್ಕಂಥದ್ದು, ಬಹಳ ಶ್ರಮ ಪಡ್ತಕ್ಕಂಥದ್ದು ಎಲ್ಲ ಇರ್ತಕ್ಕಂಥ ಒಂದು ಪರಿವಾರದ ನಡುವೆ ನಾವಿರುವಂಥದ್ದು ನಮಗೆ ತುಂಬ ತುಂಬ ಒಂದು ಸಂತೋಷ. ಮೋಹನ ಹೇಳಿದ ಹಾಗೆ ಇಲ್ಲಿ ಕೂಡ ಆ ತಪ್ಪು ತಿದ್ದುವಂಥ ಸನ್ನಿವೇಶಗಳು ಇರ್ತವೆ. ತಂದೆ ತಾಯಿ ಮಾಡಿದ ಹಾಗೆ ತಪ್ಪನ್ನು ತಿದ್ದಬೇಕಾಗ್ತದೆ ಕೆಲವು ಸರ್ತಿ. ಆದರೆ ಅಕ್ಷರಶಃ ಮೋಹನ ಹೇಳಿದ ಹಾಗೆ ಅದರ ಹಿಂದಿರುವುದು ನಂಜಲ್ಲ, ಅದ್ರ ಹಿಂದಿರುವುದು ಅಮೃತ. ನೋಡಿ, ಎರಡು ತರಹ ಇರ್ತದೆ. ಈಗ ನಾವೇ ಕೆಲವು ಸಾರಿ ಉದಾಹರಣೆ ಕೊಟ್ಟಿದ್ದುಂಟು. ಈಗ ಚಾಕುವಿಂದ ಕೊಯ್ಯುವ ಕೆಲಸವನ್ನು, ಎದೆಯನ್ನು ಹೊಟ್ಟೆಯನ್ನು ಕೊಯ್ಯುವ ಕೆಲಸವನ್ನು ಡಾಕುವು ಮಾಡ್ತಾನೆ, ಡಾಕ್ಟ್ರು ಮಾಡ್ತಾನೆ.
ಎರಡು ಒಂದೇ ಅಲ್ಲ. ಡಾಕು ಮಾಡುವಾಗ ಹಿಂದಿರುವ ಭಾವ ಯಾವುದು, ಡಾಕ್ಟ್ರು ಮಾಡುವಾಗ ಹಿಂದಿರುವ ಭಾವ ಯಾವುದು? ಡಾಕ್ಟ್ರು ಕೊಯ್ದಿದ್ದೇ ಹೋದಾದರೂ ಹಿಂದಿರುವುದು ಅಮೃತ. ಆ ಮನಸ್ಸು ಈ ಬಳಿದು ಕುಳೀಲಿ ಬಹಳ ಕಾಲ ಚೆನ್ನಾಗಿರಲಿ ಅನ್ನೋ ಭಾವ ಇರ್ತದೆ, ಅದರಿಂದ ಹೊರತು ಬೇರೆ ಏನೂ ಇರೋದಿಲ್ಲ. ಹಾಗೆ ಹೆತ್ತ ತಾಯಿಗೆ ಏನಿರ್ತದೆ ಬೇರೆ, ಮಗು ಒಳ್ಳೇದಾಗಲಿ ಅಂತ. ಹೆತ್ತ ತಾಯಿಗೆ ಸಿಟ್ಟು ಬರ್ಬೋದು, ಹೆತ್ತ ತಾಯಿ ಒಂದು ಮಾತು ಹೇಳ್ಬೋದು, ಒಂದು ಏಟು ಹೊಡಿಬೋದು. ಇರುವ ಭಾವ ಏನಂದರೆ ನನ್ನ ಮಗು ಒಳ್ಳೇದಾಗಬೇಕು, ನನ್ನ ಮಗು ಸಮಾಜದಲ್ಲಿ ದೊಡ್ಡವನಾಗಬೇಕು ಎನ್ನುವುದೇ ಭಾವ ಇರ್ತಕ್ಕಂಥದ್ದಲ್ಲಿ. ಇಲ್ಲಿ ಆದರೂ ಸಾವಿರಾರು ತಾಯಿ ತಂದೆಯರ ವಾತ್ಸಲ್ಯ ಒಂದು ಕಡೆ ಸೇರಿರ್ತಕ್ಕಂಥ ಒಂದು ಸ್ಥಾನ ಅದು. ಒಂದು ಎರಡು ತಾಯಿ ತಂದೆ ಅಂತಲ್ಲ, ಸಾವಿರಾರು ತಾಯಿ ತಂದೆಯರ ವಾತ್ಸಲ್ಯಗಳು ಸೇರಿದರೆ ಅದೊಂದು ಗುರುಪೀಠ ಅಂತ ಆಗುವಂಥದ್ದು. ಹಾಗಾಗಿ ಇಲ್ಲಿಯೂ ಅದೇ ಇರುವಂಥದ್ದು, ಅದರ ಹೊರತು ಬೇರೆ ಇನ್ನೇನೂ ಅಲ್ಲ. ಅದು ಅವರಿಗೂ ಚೆನ್ನಾಗಿ ಗೊತ್ತು, ಪರಿವಾರದವರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತು. ನಮ್ಮಲ್ಲಿ ವಾತಾವರಣ ಹೇಗಿದೆ ಅಂದರೆ ಅಷ್ಟು ಅರ್ಥ ಮಾಡ್ಕೊಳ್ತಾರೆ ಅವರು ಅದನ್ನು. ಒಂದು ವೇಳೆ ತನಗೊಂದು ದಂಡನೆ ಬಂತು ಅಂದರೆ, ಅಥವಾ ತನಗೊಂದು ಮಾತು ಕಣ್ಣು ಕೆಂಪು ಮಾಡಿ ಹೇಳಲಾಯಿತು ಅಂದರೆ ಅದಕ್ಕಾಗಿ ಕತಿಗೊಂಡು ಎದ್ದು ಹೋಗುವನು ಬಿಟ್ಟು ಹೋಗುವನು ನಮ್ಮಲ್ಲಿ ಇಲ್ಲ. ತಾನು ಮಾಡಿದ ತಪ್ಪಿನ ಬಗ್ಗೆ ಬೇಸರ ಮಾಡ್ಕೊಳ್ತಾರೆ ಹೊರತು ನಂಗೆ ಯಾಕೆ ಹೀಗಂದಿದ್ದು ಬೇಸರ ಮಾಡ್ಕೊಳ್ಳೋದಿಲ್ಲ. ನಿತ್ಯ ನಾವು ಅದನ್ನು ಕಾಣ್ತೇವೆ. ಅದೇ ಸಮಾಜದಲ್ಲಿ ಯಾರಿಗಾರು ಅಂಥದ್ದೇ ಶಬ್ದ ಹೇಳಿದರೆ ಅವ್ನು ನಾಳೆಯಿಂದ ಬರೋದಿಲ್ಲ. ಆದರೆ ಇಲ್ಲಿ ಹಾಗಲ್ಲ ಅಂತ ರಾಜೀನಾಮೆ ಕೊಟ್ಬಿಡ್ತಾನೆ. ಇಲ್ಲಿ ಹಾಗಲ್ಲ ಅಂತ, ಇಲ್ಲಿ ಹಾಗಲ್ಲ, ತಿದ್ದುಕೊಂಡು ಸೇವೆ ಮಾಡ್ತಾರೆ, ಯಥಾವತ್ತಾಗಿರ್ತಾರೆ. ಯಥಾವತ್ತಾಗಿ ಮೊದಲು ಹೇಗಿದ್ರು ಹಾಗೆ ಇರ್ತಾರೆ. ಇಂಥ ಸಂದರ್ಭಗಳು ಸಾವಿರ ಬರ್ತವೆ, ಆ ಬಳಿಕೂ ಹಾಗೆ ಇರ್ತಾರೆ ಅವರು ಅಂತ. ಹಾಗಾಗಿ ನಿಮಗೆ ಅವರು ತುಂಬ ಸಾಧಾರಣವಾಗಿ ಕಂಡ್ರು ಸಾಧಾರಣ ಅಲ್ಲ, ಅದು ಸಾಮಾನ್ಯ ಅಲ್ಲ ಅದು. ಮತ್ತು ಮುಖ್ಯವಾಗಿ ನಿಮಗೆ ಅವರು ದ್ವಾರ, ಸಮಾಜಕ್ಕೆ ಗುರುವನ್ನು ಸೇರುವ ದ್ವಾರ, ಗುರುದ್ವಾರ. ಸಿಕ್ಕರಲ್ಲಿ ಗುರುದ್ವಾರ ಅಂತ ಬಹಳ ವಿಶೇಷವಾಗಿ ನೋಡಿ ದೇವಸ್ಥಾನ ಹೇಳಿ ಆ ಜಾಗದಲ್ಲಿ ಗುರುದ್ವಾರ ಇದೆ ಅಲ್ಲಿ, ಅಲ್ಲಿ ಗುರು ಸಿಗ್ತಾನೆ, ಆ ದ್ವಾರದ ಮೂಲಕ ಒಳಗೋದ್ರೆ ಗುರು ಸಿಗ್ತಾನೆ ಅನ್ನೋ ಭಾವ ಅಲ್ಲಿ. ಹಾಗೆ ಸಮಾಜದ ಪಾಲಿಗೆ ಗುರುದ್ವಾರ ಯಾರು ಅಂದರೆ ಅದು ಪರಿವಾರದವರು, ಅವರು ಗುರುದ್ವಾರ. ಹಾಗಾಗಿ ಶಾಸ್ತ್ರಗಳು ಹೇಳ್ತವೆ, ದ್ವಾರವನ್ನು ನಾವು ಚೆನ್ನಾಗಿ ಇಟ್ಕೊಳ್ಬೇಕು. ದ್ವಾರವನ್ನು ನೋಯಿಸಿದರೆ ಅದು ದೇವರನ್ನು ನೋಯಿಸಿದಾಗೆ ಆಗ್ತದೆ. ಈಗ ದ್ವಾರಕ್ಕೊಂದು ಅಪಚಾರ ಮಾಡಿದರೆ ಅದು ದೇವರಿಗೆ ಅಪಚಾರ ಮಾಡಿದಾಗ ಏನು ವ್ಯತ್ಯಾಸ ಏನೂ ಇಲ್ಲ, ದ್ವಾರಕ್ಕೂ ದೇವರಿಗೆ ಹೆಚ್ಚಿಗೆ ವ್ಯತ್ಯಾಸ ಏನೂ ಇರೋದಿಲ್ಲ ಅಂತ. ಹಾಗಾಗಿ ತುಂಬ ಜವಾಬ್ದಾರಿ ಇದೆ ಅಂತ ಶಾಸ್ತ್ರಗಳಲ್ಲಿ ಹೇಗೆಂದರೆ, ಒಬ್ಬ ದೊಡ್ಡ ಅಂದರೆ ನಿಜವಾದ ಗುರು ನಮಗೆ ಸಿಗ್ತಾನೆ ಅಂತ ಅನ್ಕೊಳ್ಳಿ, ಯೋಗದಿಂದ ಸಿಗುವಂಥದ್ದು, ಕೋಟಿ ಜನ್ಮದ ಪುಣ್ಯದಿಂದ ಸಿಗುವಂಥದ್ದು. ಮಹಾಗುರು, ಭಗವದ್ರೂಪಿ ಗುರು, ನಿಜವಾದ ಗುರು ನಮಗೆ ಸಿಗ್ತಾನೆ. ಸಿಗಲಿಕ್ಕೆ ಯಾರು ದ್ವಾರವಾಗಿದ್ದರೋ ಅವರನ್ನು ನಾವು ನೋಯಿಸದೆ ಯಾವಾಗಲೂ ಗೌರವದಿಂದ ಕಾಣಬೇಕು, ವಿಶ್ವಾಸದಿಂದ ಕಾಣಬೇಕು. ಯಾಕೆಂದರೆ ಅವ್ರದ್ದೊಂದು ಪಾತ್ರ ಇದೆ ಗುರು ದೊರೆಯುವಲ್ಲಿ.
ಅದು ನೊಂದರೆ ಅದರ ಪರಿಣಾಮ ಆಗ್ತದೆ ನನ್ನ ಮೇಲೆ. ನನ್ನ ಗುರು ನೊಂದ ಹಾಗೆ ಆ ರೀತಿ ಪರಿಣಾಮ ಆಗ್ತದೆ ನನ್ನ ಮೇಲೆ. ಹಾಗಾಗಿ ದ್ವಾರವನ್ನು ನಾವು ಒಳ್ಳೆ ರೀತಿಯಿಂದ ಇಟ್ಕೊಳ್ಬೇಕು. ಅದು ಸತ್ಯ ಅಂತಾದರೆ ಅದೇ ಸ್ಥಾನದಲ್ಲಿ ಬರ್ತಾರೆ ಈ ಒಂದು ಪರಿವಾರದವರು. ಸಮಾಜ ಅವರನ್ನ ತುಂಬ ಗೌರವದಿಂದ ಮತ್ತು ಪ್ರೀತಿಯಿಂದ ನೋಡ್ಕೊಳ್ಳುವಂಥದ್ದು ಇದೆ. ಹಾಗೆ ಪರಿವಾರದವರು ಕೂಡ, ಪರಿವಾರದವರು ಅದು ನಾವಾಗಲೇ ಹೇಳಿದಾಗ ಎರಡು ದೇವರುಗಳು, ಸಮಾಜ ಮತ್ತು ಗುರುಗಳು ಅಂತ. ಈ ಎರಡನ್ನೂ ಕೂಡ ತುಂಬ ಅಂದರೆ ಪ್ರಸನ್ನಗೊಳಿಸ್ಬೇಕು ಅವರು, ಅದು ಅವರ ಕಾರ್ಯ. ಪರಿವಾರದವರಿಗೆ ನಾವು ಹೇಳಬೇಕಾದ ಒಂದು ಮಾತು ಇನ್ನಿರುವಂಥದ್ದು ಏನಿದೆ ಅಂದರೆ, ಇವತ್ತು ಹೇಳಿದೆ ಮತ್ತೆ ಯಾವತ್ತು ಹೇಳೋದು ಅಂತ. ನೀವು ಕೇಂದ್ರದ ಪಕ್ಕ ಇರ್ತೀರಿ, ಸಾಧ್ಯವಾದಷ್ಟು ಹೆಚ್ಚು ಪಡ್ಕೊಳ್ಬೇಕು. ಸಮಾಜಕ್ಕೆ ನೀವು ಲಾಭ ಮಾಡಿಸ್ಕೊಡ್ತಾ ಇರ್ತೀರಿ, ಆದರೆ ನೀವು ಪಡ್ಕೊಳ್ಳೋದನ್ನು ಪಡ್ಕೊಳ್ಬೇಕು. ಕೆಲವು ಬಾರಿ ಏನಾಗ್ತದೆ ಅಂದರೆ, ಅರ್ಚಕ ತಾನು ಆಶೀರ್ವಾದ ಪಡ್ಕೊಳ್ಳೋದಿಲ್ಲ ದೇವರದ್ದು, ಭಕ್ತರು ಕೊಡ್ತಾ ಇರ್ತಾನೆ ಯಾವಾಗಲೂ ಅಂತ. ಈಗ ನೀವು ತಿಳಿಯುವಂಥದ್ದು ಎಷ್ಟಿಲ್ಲ, ಕಲಿಯುವಂಥದ್ದು ಎಷ್ಟಿಲ್ಲ. ಅದು ಮಾಡದೇ ಇದ್ದರೆ ಎಷ್ಟು ವರ್ಷ ಪರಿವಾರದಲ್ಲಿ ಇದ್ದಿದ್ದಕ್ಕೊಂದು ಪೂರ್ಣ ಅರ್ಥ ಬರೋದೇ ಇಲ್ಲ ಅಂತ. ಹಾಗಾಗಿ ಗುರುವಿನ ಪಕ್ಕ ಇರ್ತಕ್ಕಂಥವ್ರು ನೀವು ಕಲಿಬೇಕು, ನೀವು ತಿಳಿಬೇಕು. ಮತ್ತೆ ಯಾವುದನ್ನು ನಾವು ಹೇಳೋದಿಲ್ಲ, ಇದು ಒಂದನ್ನೇ ಹೇಳುವಂಥದ್ದು ಅಂತ. ಹೆಚ್ಚು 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 ನಾವು ತಿಳ್ಕೊಳ್ಳುವಂಥ ಕಲಿಯುವಂಥ ಕಾರ್ಯ ಆಗದೇ ಇದ್ದರೆ ಅದು ಪೂರ್ಣ ಅರ್ಥದಲ್ಲಿ ನೀವು ಅದರ ಪೂರ್ಣ ಪ್ರಯೋಜನ ಪಡ್ಕೊಂಡಂತೆ ಆಗಲಿಲ್ಲ. ಹಿಂದಿನ ಕಾಲದಲ್ಲಿ ಪಾಠ ಪ್ರವಚನಗಳೇ ನಡೀತಾ ಇತ್ತು ನಿರಂತರವಾಗಿ, ಮತ್ತು ನಡೆದೇ ಇದ್ರೂ ಕೂಡ ಪಾಠ ಪ್ರವಚನವೇ ಅದು. ನೀವು ಇಂಥ ಜಾಗದಲ್ಲಿದ್ದರೆ ಪ್ರತಿನಿತ್ಯ ನಿಮಗೆ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ತಿಳ್ಕೊಳ್ಳುವಂಥದ್ದು ಕಲಿಯುವಂಥದ್ದು ಇದ್ದೇ ಇರ್ತದೆ ಅಂತ. ತಾನೇ ಒಂದಷ್ಟು ನೀವು ಕಲಿತೀರಿ, ತಿಳಿತೀರಿ. ಆದರೆ ವಿಶೇಷ ಪ್ರಯತ್ನದ ಮೂಲಕ ಒಂದಷ್ಟು ನೀವು ಅಧ್ಯಯನ ಸಂಪನ್ನರಾಗಬೇಕು. ಬರೀ ಪುಸ್ತಕದ ಅಧ್ಯಯನ ಹೇಳ್ತಾ ಇರೋದಲ್ಲ, ನಾವು ಜೀವನದ ಅಧ್ಯಯನವನ್ನು ನೀವು ಇಲ್ಲಿದ್ಕೊಂಡು ಮಾಡಿ ಒಂದಷ್ಟು ನೀವು ಸಂಪಾದನೆ ಮಾಡಿದರೆ ನಿಮಗಿಂತ ಹೆಚ್ಚು ಖುಷಿ ಪಡುವಂಥವ್ರು, ನಿಮಗಿಂತ ಹೆಚ್ಚು ಸಂತೋಷ ಪಡುವಂಥವ್ರು, ತೃಪ್ತಿ ಪಡುವಂಥವ್ರು ನಾವು. ಯಾಕೆಂದರೆ ಇವತ್ತು ನಾವು ನಮ್ಮ ಭರತನಿಗೆ ಹೇಳಿದ್ವಿ, ಭರತನ ಜನ್ಮದಿನ ಕೂಡ ಹೌದು. ಹಾಗಾಗಿ ಭರತನಿಗೆ ನಮ್ಮ ಈ ಪರಿವಾರ ಅಂದರೆ ವಿನೋದಾವಳಿ, ಅದು ನಿರಂತರವಾಗಿ ಇಲ್ಲಿ ನಡೀತಾ ಇರ್ತದೆ, ಹಾಸ್ಯ ಸಂದರ್ಭಗಳು ಇದ್ದೇ ಇರ್ತವೆ. ಎಲ್ಲರಿಗೂ ಕೊಡಬೇಕಲ್ಲ ಇವತ್ತು. ಈಗ ಅವನ ಜನ್ಮದಿನ ಅಂತಂದಮೇಲೆ ಎಲ್ಲರನ್ನೂ ತೃಪ್ತಿಪಡಿಸ್ಬೇಕು ಪರಿವಾರದವ್ರನ್ನ. ಹೋಳಿಗೆಯೋ ಅಥವಾ ಮತ್ತೊಂದು ಇವತ್ತೆಲ್ಲ ಮಾಡಬೇಕಾಗ್ತದೆ ವಾಸ್ತವನ ಎಲ್ಲರಿಗೂ, ಪರಿವಾರದವರಿಗೆ. ನನಗೆ ತಮಾಷೆಗೆ ಹೇಳಿದ್ದು ನಿಜ ಅದು. ನೀವು ಇವ್ರನ್ನೆಲ್ಲರೂ ಸಂತೃಪ್ತಿ ಪಡಿಸ್ಬೇಕು ನೀನು. ಯಾಕೆಂದರೆ ಅವರ ಸಂತೃಪ್ತಿ ನಮ್ಮ ಸಂತೃಪ್ತಿ, ಅಥವಾ ಅವರ ತೃಪ್ತಿ ನಮ್ಮ ಸಂತೃಪ್ತಿ. ಪರಿವಾರದವರ ತೃಪ್ತಿ ಇದೆಯಲ್ಲ, ಅದು ನಮ್ಮ ಸಂತೃಪ್ತಿ. ಅವರು ತಂಪಾಗಿದ್ದರೆ ಅವರು ಊಟವೋ ಬಟ್ಟೆಯೋ ಸಂತೋಷವೋ ಜೀವನದಲ್ಲಿ ಏಳಿಗೆಯೋ ಯಾವುದೇ ರೀತಿ ಅವರಿಗೆ ಒಳ್ಳೆಯದಾದರೆ ಅದು ನಮಗೆ ತುಂಬ ತುಂಬ ತೃಪ್ತಿಯನ್ನು ಕೊಡ್ತಕ್ಕಂಥದ್ದು. ಆ ಜಾಗದಲ್ಲಿ ಅವರಿದ್ದಾರೆ. ಹಾಗಾಗಿ ನೀವು ಇಲ್ಲಿಂದ ಪಡ್ಕೊಂಡ್ರೆ ಸಮಾಜ ಎಲ್ಲ ಏನು ಪಡ್ಕೊಳ್ತಾ ಇದೆ ಅದಕ್ಕಿಂತ ಹೆಚ್ಚಿನದನ್ನು, ಅದಕ್ಕಿಂತ ವಿಶೇಷವಾದದನ್ನು ನೀವು ಪಕ್ಕದಲ್ಲಿದ್ದು ಪಡ್ಕೊಂಡ್ರೆ ಅದು ನಮಗೆ ತುಂಬ ದೊಡ್ಡ ಗುರುದಕ್ಷಿಣೆ, ಗುರುಕಾಣಿಕೆ ನೀವು ಕೊಟ್ಟಂತೆ ಆಯಿತು. ಆ ತೃಪ್ತಿ ನಮಗೆ.
ಅದೇ ನಮಗೆ ಕಾಣಿಕೆ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಪ್ರೀತಿಯಿಂದ, ಅತಿಶಯವಾದ ಪ್ರೀತಿಯಿಂದ, ಅಸಾಧಾರಣವಾದ ಪ್ರೀತಿಯಿಂದ ಪರಿವಾರವನ್ನು ಹರಸ್ತೇವೆ ಮತ್ತು ಸಮಾಜವನ್ನು ಪ್ರೇರಿಸ್ತೇವೆ. ನೀವು ಗುರುವನ್ನು ಹೇಗೆ ನೋಡ್ತೀರೋ ಹಾಗೆಯೇ ಪರಿವಾರವನ್ನು ನೋಡಿ, ಪರಿವಾರವನ್ನು ಕೂಡ ಆದರಿಸಿ, ಗೌರವಿಸಿ, ಪರಿವಾರದವರನ್ನು ಕೂಡ ಅವ್ರಿಗೇನು ಒಳ್ಳೇದು ಮಾಡಬೇಕು ಮಾಡಿ, ಅದು ಗುರುಗಳಿಗೆ ಮಾಡಿದ ಹಾಗೆ. ಅವ್ರಿಗೇನು ನೀವು ಶ್ರೇಯಸ್ಸನ್ನು ಮಾಡ್ತೀರೋ ಅದು ಗುರುಪೀಠಕ್ಕೆ ಮಾಡಿದಂತೆ. ಹಾಗಾಗಿ ಆ ದೃಷ್ಟಿಯಿಂದ ನೋಡಿ ಎಂಬುದಾಗಿ ಸಮಾಜವನ್ನು ಕೂಡ ಎಚ್ಚರಿಸ್ತಾ ಎಲ್ಲರನ್ನೂ ಮನಸಾರೆ ಹರಿಸ್ತೇವೆ. ಎಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ್ ಕಿ.
ಒಂದೇ ಗುರುನಾಮ್ ಇವತ್ತು ಬಿಡುಗಡೆ ಆಗಿತ್ತು. ನಮ್ಮ ತಕ್ಕೇಕೆರೆ ಸುಬ್ರಹ್ಮಣ್ಯ ಭಟ್ಟರ ಒಂದೇ ಗುರುನಾಮ್ ಗ್ರಂಥ, ಅದು ಗುರುವಿನ ಬಗ್ಗೆ ಇರ್ತಕ್ಕಂಥದ್ದು. ನಿನ್ನೆ ಬಿಡುಗಡೆ ಆಗಿದ್ದು ಅದಕ್ಕೆ ಒಂದು ಒಳ್ಳೆಯ ಅರ್ಥ ಇರ್ತಿತ್ತು. ಇವತ್ತು ಬಿಡುಗಡೆ ಆದರೆ ವಿಶೇಷ ಅರ್ಥ ಸುಬ್ರಹ್ಮಣ್ಯ ಭಟ್ರೆ. ಯಾಕೆಂದರೆ ಗುರುಸೇವಕರ ಒಂದು ಸುದಿನ ಇವತ್ತು. ನೀವು ಗುರುಸೇವಕರಾಗಿ ಆ ಕೃತಿಯನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅವರು ಬೆಳಗ್ಗೆ ಸಂಜೆ ಒಂದೇ ಗುರುನಾಮ್ ಚರಣಾರವಿಂದ ಹೇಳೋರು, ಅವರು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಹೇಳ್ತಾ ಇರ್ತಕ್ಕಂಥವ್ರು ಅವರು. ಹಾಗಾಗಿ ಆ ದಿನದಂದು ಈ ಕೃತಿ ಲೋಕಾರ್ಪಣೆ ಆಯಿತು. ತುಂಬ ಒಂದು ಸಂತೋಷ. ಗುರುವಿನ ಮಹತಿಯನ್ನು ಈ ಗ್ರಂಥದ ಮೂಲಕ ಸಮಾಜ ಅರ್ಥ ಮಾಡಿಕೊಂಡು ಶ್ರೇಯಸ್ಸನ್ನು ಸಾಧನೆ ಮಾಡಲಿ ಎಂಬುದಾಗಿ ಆಶಿಸ್ತೇವೆ. ವಿಶ್ವವಿದ್ಯಾಪೀಠದ ಕರಪತ್ರವೂ ಲೋಕಾರ್ಪಣೆಯಾಗಿದೆ. ಅದು ಸೇವಾವಕಾಶ. ವಿದ್ಯಾರ್ಥಿಗಳು, ಸಾವಿರಾರು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾರೆ, ಉದ್ಧಾರವಾಗ್ತಾರೆ, ಸಮಾಜಕ್ಕೆ ಆಸ್ತಿ ಆಗ್ತಾರೆ. ಹಾಗಾಗುವಲ್ಲಿ ನಾವು ಒಂದಷ್ಟು ಸೇವೆ ಮಾಡ್ತಕ್ಕಂಥದ್ದು, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಕ್ಕಂಥದ್ದು, ಅಥವಾ ಕಿಂಚಿತ್ ಕಾಣಿಕೆ ನಾವು ವಿಶ್ವವಿದ್ಯಾಪೀಠಕ್ಕೆ ಕೊಡ್ತಕ್ಕಂಥದ್ದು. ಅದಕ್ಕಾಗಿ ಒಂದು ಯೋಜನೆ ಹಾಕಿದೆ ಹವ್ಯಕ ಮಹಾಮಂಡಲ. ಯೋಜನೆ ಬಹಳ ಸರಳ, ಸಣ್ಣ ಮೊತ್ತವನ್ನು ಎಲ್ಲರೂ ಕೊಡುವಂಥದ್ದು, ಅದು ಸೇರಿ ದೊಡ್ಡ ಮೊತ್ತ ಆಗುವಂಥದ್ದು, ಒಂದು ಚಿಕ್ಕ ಮೊತ್ತ. ಆ ರೀತಿಯ ಒಂದು ಯೋಜನೆಯನ್ನು ನಮ್ಮ ಮಹಾಮಂಡಲ ಮಾಡಿ ಅದನ್ನು ಪ್ರವರ್ತನೆಗೊಳಿಸಿದೆ. ಆ ಕರಪತ್ರ ಕೂಡ ಇವತ್ತು ಲೋಕಾರ್ಪಣೆಯಾಗಿದೆ. ಎರಡೂ ಗುರು ಕಾರ್ಯವೇ ಹೌದು. hareraama.